ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಶಿವರಾತ್ರಿ ಸ್ಪೆಷಲ್ ಸಾಬೂದಾನದ ಒಂದು ರೆಸಿಪಿ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಮೊದ್ಲ ಗ್ಯಾಸ್ ಹಚ್ಕೊಳ್ಳೋಣ ನೋಡ್ರಿ. ಆಮೇಲೆ ಒಂದ ಪ್ಯಾನ್ ಇಡೋನು. ಪ್ಯಾನ್ದಾಗ ಒಂದ್ ಬಟ್ಲ ಸಾಬೂದಾನೆ ಹಾಕೊಳ್ಳೋನು. ಈಗ ಸಾಬೂದಾನೆನ ಒಂದ್ ಸ್ವಲ್ಪ ಬಿಸಿ ಮಾಡ್ಕೋಬೇಕು ನೋಡ್ರಿ, ಭಾಳ ಏನಿಲ್ಲ. ಸಾಬೂದಾನೆ ಬಿಸಿ ಆಗ್ಯಾವ ನೋಡ್ರಿ. ಈಗ ಗ್ಯಾಸ್ ಆಫ್ ಮಾಡೋನು. ಅಂದ್ರೆ ಒಂದ್ ನಿಮಿಷ ಅಷ್ಟ ಹುರ್ಕೋಬೇಕು. ಈಗ ಗ್ಯಾಸ್ ಆಫ್ ಮಾಡೀನಿ. ಒಂದ್ ಸ್ವಲ್ಪ ಆರ್ಲಿ, ಆರಾನ ಇದನ್ನ ಮಿಕ್ಸರ್ ಮಾಡ್ಕೊಳ್ಳೋನು. ಈಗ ಒಂದ ಮಿಕ್ಸರ್ ಜಾರ್ ತಗೊಂಡಿದ್ದೇನೆ ನೋಡ್ರಿ. ಅದ್ರಾಗ ಈಗ ಸಾಬೂದಾನೆ ಹುರಿದದ್ದು ಹಾಕೊಳ್ಳೋನು. ಈಗ ಇದನ್ನ ಸಣ್ಣ ಪೌಡರ್ ಮಾಡ್ಕೊಳ್ಳೋನು ಬರ್ರಿ. ಈಗ ನೋಡ್ರಿ, ಇಲ್ಲೇ ಈ ತರ ಹಿಂಗ ಮಿಕ್ಸರ್ ಮಾಡ್ಕೋಬೇಕು. ಈಗ ಇದನ್ನ ಬಾಜುಕ ತೆಗೆದಿಡೋನು. ಈಗ ಇನ್ನೊಂದು ಮಿಕ್ಸರ್ ಜಾರ್ ತಗೊಂಡ್ ನೋಡ್ರಿ. ಈಗ ಅದ್ರಾಗ ಹುರಿದ ಸಪ್ಪಿ ಎಲ್ಲ ತೆಗ್ದಿದ್ದ ಶೇಂಗಾ ಹಾಕೊಳ್ಳೋನು ಒಂದ್ ಅರ್ಧ ಬಟ್ಲ. ಆಮೇಲೆ ಜೀರಿಗೆ ಒಂದ ಚಮಚ ಹಾಕೊಳ್ಳೋಣ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಒಂದ ಎರಡು ಹಾಕೊಳ್ಳೋನು. ಈಗ ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋನು ಬರ್ರಿ. ನೋಡ್ರಿ, ಇಲ್ಲೇ ಈ ಥರ ಹಿಂಗ ಶೇಂಗಾ ಮತ್ತು ಹಸಿ ಮೆಣಸಿನ್ಕಾಯಿ ಜೀರಿಗೆ ಈ ಥರ ರುಬ್ಕೋಬೇಕು. ಈಗ ಇದನ್ನು ತೆಗೆದಿಡೋನು ಬೇರೆ ಕಡೆ. ವೀಕ್ಷಕರೇ ನೋಡ್ರಿ, ಇಲ್ಲೇ ಮೂರ ಕುದಿಸಿದ್ದು ಬಟಾಟಿ ತಗೊಂಡಿದ್ದೇನೆ. ದೊಡ್ಡ ಇದ್ರೆ ಎರಡು ತಗೊಂಡ್ರೆ ಸಾಕ. ಈಗ ಏನು ಮಾಡೋಣ, ಬಟಾಟಿನ ಒಂದ ಹೆರನ್ಗೆ ತಗೊಂಡು ಅದ್ರಾಗ ಇವಾಗ ಕುದಿಸಿದ ಬಟಾಟಿನ ಹಿಂಗ ಹೆರ್ಕೊಳ್ಳೋಣ. ನೋಡ್ರಿ ಇಲ್ಲಿ ವೀಕ್ಷಕರೇ, ಬಟಾಟಿ ಈ ಥರ ಹೆರ್ಕೊಂಡಿದ್ದೇನೆ. ವೀಕ್ಷಕರೇ, ಇದ ತುರಿದದ್ದು ಬಟಾಟಿದಾಗ ಈಗ ಏನು ಮಾಡೋಣ, ನಾವು ಮಿಕ್ಸರ್ ಮಾಡ್ಕೊಂಡಿದ್ದ ಸಾಬೂದಾನೆ ಪೌಡ್ರ್ ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಮಿಕ್ಸರ್ ಮಾಡ್ಕೊಂಡಿದ್ದ ಶೇಂಗಾ ಪುಡಿ, ಹಸಿ ಮೆಣಸಿನ್ಕಾಯಿ, ಜೀರಿಗೆ ಅದನ್ನ ಹಾಕೊಳ್ಳೋಣ ಪೌಡ್ರ. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಒಂದು ಅರ್ಧ ಚಮಚ ಸಕ್ಕರೆ ಹಾಕೊಳ್ಳೋಣ. ಆಮೇಲೆ ಒಂದು ಲಿಂಬೆ ಹಣ್ಣಿದ್ದ ರಸ ಹಾಕೊಳ್ಳೋಣ ನೋಡ್ರಿ. ಮತ್ತೀಗ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಳ್ಳೋಣ. ಈಗ ಇದೆಲ್ಲ ಚಂದಂಗ ಕಲಸ್ಕೊಳ್ಳೋಣ. ಬಟಾಟಿದಾಗ ಇದನ್ನ ಕಲಸ್ಕೋಬೇಕು ನೋಡ್ರಿ, ನೀರೇನು ಹಾಕಬಾರ್ದ. ಮತ್ತು ಸಾಬೂದಾನಿ ನೆನೆ ಹಾಕಾಕ ನೆನಪಾಗ್ಲಿಕ್ಕನು ಈ ಥರ ನೀವು ಒಣ ಸಾಬೂದಾನಿದ ಪೌಡ್ರ್ ಮಾಡಿ ಮಸ್ತಾಗಿ ಮಾಡ್ಕೋಬೋದು ನೋಡ್ರಿ. ಇದನ್ನ ನೋಡ್ರಿ, ಇಲ್ಲಿಗ ಈ ಥರ ಹಿಂಗೆ ಕಲ್ಸ್ಕೋಬೇಕು. ಈಗ ಇದನ್ನ ಒಂದು 10 ನಿಮಿಷ ನೆನೆ ಹಾಕ್ಬಿಡೋನು. ಈಗ 10 ನಿಮಿಷ ಆತು ನೋಡ್ರಿ. ಈಗ ಏನು ಮಾಡೋಣ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋನು ಮತ್ತು ಒಂದು ಸ್ವಲ್ಪ ಹಿಟ್ಟು ತಗೊಳ್ಳೋನು. ತಗೊಂಡ ಇದನ್ನ ಹಿಂಗೆ ಕಲಸ್ಕೋಬೇಕು ನೋಡ್ರಿ. ಈ ಥರ ಹಿಂಗೆ ಉದ್ದ ಇದು ಮಾಡ್ಕೋಬೇಕು ನೋಡ್ರಿ. ಇಲ್ಲೇ ಈ ಥರ ಮಾಡ್ಕೋಬೇಕು. ಈಗ ಇವನ್ನ ಈ ಥರ ಇಷ್ಟಿಷ್ಟ ಕಟ್ ಮಾಡ್ಕೋಬೇಕು ನೋಡ್ರಿ. ಅದೇ ಥರ ಎಲ್ಲ ಇದನ್ನ ಮಾಡ್ಕೊಳ್ಳೋದು ನೋಡ್ರಿ.
ಈ ಥರ ನೋಡ್ರಿ, ಇಲ್ಲೇ ಈ ಥರ ಎಲ್ಲ ಮಾಡ್ಕೊಂಡಿದ್ದೇನೆ. ಈಗ ಇವತ್ತನ್ನ ಫ್ರೈ ಮಾಡೋನು ಬರ್ರಿ. ಈಗ ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಗ್ಯಾಸ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳೋನು. ಮತ್ತೀಗ ಇವತ್ತನ್ನ ಒಂದೊಂದು ಹಾಕೊಳ್ಳೋಣ ನೋಡ್ರಿ. ಈಗ ಇವತ್ತನ್ನ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋನು. ವೀಕ್ಷಕರೇ, ಈಗ ಇವ ಫ್ರೈ ಆಗ್ಯಾವ ನೋಡ್ರಿ. ಇವತ್ನೀಗ ತಕ್ಕೊಳ್ಳೋನು. ವೀಕ್ಷಕರೇ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಕರಿಬೇಕು ನೋಡ್ರಿ. ಮತ್ತು ಇವ ಕರಿಯೋ ಮುಂದೆ ಒಂದೆರಡು ಟೂತ್ಪಿಕ್ಲೆ ಹಿಂಗೆ ಹೋಲ್ ಮಾಡ್ಬೇಕು ನೋಡ್ರಿ. ಇಲ್ದಿಕ್ಕ ಇವ ಹಾರ್ತಾವ ಹಿಂಗೆ ಒಮ್ಮೆ ಎಣ್ಣೆಯಾಗಿಂದ. ಅದೊಂದು ನೀವು ಇದು ಮಾಡೇ ಕರಿಬೇಕಾಗ್ತೈತಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಸಾಬುದಾನಿದ ರೆಸಿಪಿ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.